ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಲೆನಾಡಿನ ಹಳ್ಳಿಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಿದ್ದಾಪುರದ ವಿವಿಧ ಹಳ್ಳಿಗಳಲ್ಲಿ narakachaturdashi ಆಚರಣೆ ಹೇಗಿರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. narakachaturdashi ದೀಪಾವಳಿ ಹಬ್ಬದ ಪ್ರಮುಖ ಹಬ್ಬ. ಈ ಹಬ್ಬವನ್ನು ದೀಪಾವಳಿಯ ಮೊದಲ ದಿನ ಅಥವಾ ದ್ವಿತೀಯ ದಿನ ಆಚರಿಸಲಾಗುತ್ತೆ. ಈ ಹಬ್ಬದ ಹಿನ್ನೆಲೆ ಎಲ್ರಿಗೂ ಗೊತ್ತಿದೆ. ದೇವತೆಗಳ ಮತ್ತು ಮಾನವರ ಮೇಲೆ ನರಕಾಸುರ ತೊಂದರೆಯನ್ನು ಕೊಡ್ತಾ ಇರ್ತಾನೆ. ಆದ್ದರಿಂದ ಶ್ರೀಕೃಷ್ಣ ಸತ್ಯಭಾಮೆ ಅವನನ್ನು ಸಂಹಾರ ಮಾಡಿದ ದಿನ, ಅಂದರೆ ಈ ದಿನ ದುಷ್ಟತೆಯ ಮೇಲೆ ಸತ್ಪ್ರವೃತ್ತಿಯ ಜಯವಾದ ದಿನವೆಂದು ಪರಿಗಣಿಸಲಾಗಿದೆ. ಆದರೆ ನಮ್ಮ ಹಳ್ಳಿಗಳಲ್ಲಿ ಮೊದಲನೇ ದಿನವಾದ ದೀಪಾವಳಿ ಹಬ್ಬವನ್ನು ಬೂರೆ ಹಬ್ಬ, ಬಲೀಂದ್ರನ ಪೂಜೆ ಅಂತಲೂ ಕರೆಯಲಾಗುತ್ತೆ. ಈ ಕಾಲದಲ್ಲಿ ಅಂದರೆ ಈ ಹಬ್ಬದ ಸಮಯದಲ್ಲಿ ಸುಭಿಕ್ಷೆಯಿಂದ ಇರೋದ್ರಿಂದ ಬಲಿಚಕ್ರವರ್ತಿ ರಾಜ್ಯವನ್ನು ನೋಡಲು ಬರ್ತಾನೆ ಎಂಬ ನಂಬಿಕೆ ಇರೋದ್ರಿಂದ ಅವನನ್ನು ಆರಾಧಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಅಡಿಕೆ ಇರ್ಬೋದು, ಭತ್ತದ ಬೆಳೆಗಳು, ತೆನೆಗಳು, ಎಲ್ಲ ಹೂಗಳು ಕೂಡ ಇರುತ್ತೆ. ಅಂದರೆ ಈ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಲಾಗುತ್ತೆ ನಮ್ಮ ಮಲೆನಾಡಿನ ಹಳ್ಳಿಗಳಲ್ಲಿ? ಕೆಲವೊಂದು ಹಳ್ಳಿಗಳಲ್ಲಿ ಒಂದೊಂದು ರೀತಿ ಆಚರಣೆ ಇರುತ್ತೆ. ಕೆಲವೊಂದು ಹಳ್ಳಿಗಳಲ್ಲಿ ಏನಿರುತ್ತೆ ಅಂದರೆ ಬೂರೆ ಮಗೆಗಳನ್ನ ಹಿಂದಿನ ದಿನವೇ ತೆಗೆದುಕೊಂಡು ಬರಲಾಗುತ್ತೆ. ಇದು ಬೂರೆ ಮಗೆ ಅಂದರೆ ಇಲ್ಲಿ ಕಾಣ್ತಾ ಇರುವ ಹಾಗೆ ಮಣ್ಣಿನ ಮಗೆ. ಇಂತಹ ಮಗೆಗಳನ್ನ ಊರಿನ ಹೊರಗೆ ಇರುವಂಥ ಕೆರೆ ಹತ್ರ ಅಥವಾ ದೇವರ ಕೆರೆ ಹತ್ರ ಹೋಗಿ ಪೂಜೆ ಮಾಡಲಾಗುತ್ತೆ. ಅಂದರೆ ಆ ಕೆರೆಯ ನೀರನ್ನು ತುಂಬಿಕೊಂಡು ಅಲ್ಲಿ ಅದಕ್ಕೆ ಅಡಿಕೆ, ಹಿಂಗಾರ, ಅಂಬಾಡಿ ಎಲೆ, ಚೆಂಡು ಹೂವು ಇವುಗಳನ್ನೆಲ್ಲ ಮುಡಿಸಿ ಆ ನೀರನ್ನು ತುಂಬಿಕೊಂಡು ಮನೆಗೆ ಬಂದು ದೇವರ ರೂಮಿನಲ್ಲಿ ಅಥವಾ ದೇವರ ಹತ್ರ ಇಟ್ಟು ಪೂಜೆಯನ್ನು ಮಾಡಲಾಗುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿಯ ಸಂಪ್ರದಾಯ ಇದೆ. ಮತ್ತೊಂದು ಕಡೆಯಲ್ಲಿ ಈ ರೀತಿ ಮನೆಯಲ್ಲಿಯೇ ಬಾವಿಗಳಲ್ಲಿ ಪೂಜೆಗಳನ್ನ ಮಾಡಲಾಗುತ್ತೆ. ಬಟ್ ನಮ್ಮ ಮಲೆನಾಡಿನ ಹಳ್ಳಿಯ ಕೆಲವು ಭಾಗಗಳಲ್ಲಿ ಈ ರೀತಿ ಆಚರಣೆಯೇ ಇದೆ. ಮಣ್ಣಿನ ಮಡಕೆಗಳಲ್ಲಿಯೇ ನೀರು ತುಂಬುವುದು ಅಂತಲೂ ಕರೀತಾರೆ. ಹಾಗಾದರೆ ಈ ಹಬ್ಬಕ್ಕೆ ಏನೇನು ಅವಶ್ಯಕತೆ ಇದೆ ಅಂತಂದರೆ, ಈ ಹಬ್ಬಕ್ಕೆ ಮೇನಾಗಿ ಅಂಬಾಡಿ ಎಲೆ ಬೇಕು. ಅದೇ ರೀತಿ ಅಡಿಕೆ ಅಂದರೆ ಹಣ್ಣಾದ ಅಡಿಕೆ ಇವುಗಳು ಬೇಕಾಗುತ್ತೆ, ವೀಳ್ಯದೆಲೆ. ಆಮೇಲೆ ಈ ರೀತಿ ಅವರವರ ತೋಟದಲ್ಲಿ ಅಡಿಕೆಗಳನ್ನಿರ್ಬೋದು, ಹಿಂಗಾರಗಳನ್ನಿರ್ಬೋದು, ಅಂಬಾಡಿ ಎಲೆಗಳನ್ನೆಲ್ಲ ಕೊಯ್ಸ್ಕೊಳ್ಳಲಾಗತ್ತೆ. ಇಲ್ಲ ಅಂತಂದರೂ ಕೂಡ ಈ ಪೂಜೆಗೆ ತೋಟ ಇರುವವರ ಹತ್ರ ಅದನ್ನು ತೆಗೆದುಕೊಂಡು ಕಂಪಲ್ಸರಿ ಪೂಜೆಗೆ ಇವುಗಳನ್ನ ಇಟ್ಟೇ ಇಡಲಾಗತ್ತೆ. ಅಂದರೆ ಇದಕ್ಕೆ ನಮ್ಮ ಭಾಷೆಯಲ್ಲಿ ಅಂದರೆ ನಮ್ಮ ಈ ಲ್ಯಾಂಗ್ವೇಜ್ ಇದರ ಹಳ್ಳಿಯ ಭಾಷೆಗಳಲ್ಲಿ ಇದಕ್ಕೆ ಹಿಂಗಾರ ಅಂತ ಕರೆಯಲಾಗುತ್ತೆ. ಹಂಗಂದರೆ ಇದು ಅಡಿಕೆ ಹೂವು. ಮತ್ತು ಕಂಪಲ್ಸರಿ ಈ ಹಬ್ಬಕ್ಕೆ ಕೈಯಂಡ್ಲೆಕಾಯಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದಕ್ಕೆ ಕೈಯಂಡ್ಲೆಕಾಯಿ ಅಂತ ಹೇಳ್ತಾರೆ, ಇದು ಬೇಕು. ಮಾಲಿಂಗನ ಬಳ್ಳಿ ಅಂತ ಕರೀತಾರೆ. ಅಂದರೆ ಮಾಲಿಂಗ ಅಂದರೆ ಇದ್ರ ಬೀಜ ಒಳಗಡೆ ಲಿಂಗದ ಥರ ಇರುತ್ತೆ, ಅದಕ್ಕೆ ಮಾಲಿಂಗ ಅಂತಾರೆ. ಚೆಂಡು ಹೂಗಳು ಬೇಕು. ಅದೇ ರೀತಿ ಜೇಡಿ ಕೆಮ್ಮಣ್ಣುಗಳು ಕೂಡ ಬೇಕಾಗುತ್ತೆ. ಯಾಕೆ ಅಂತಂದರೆ ಈ ನೀರು ತರುವ ಹಬ್ಬದ ಹಿಂದಿನ ದಿನವೇ ಬಾವಿಗಳಿಗೆ ಜೇಡಿ ಮತ್ತು ಕೆಮ್ಮಣ್ಣಿನಿಂದ ನೀಟಾಗಿ ಈ ರೀತಿ ಒಪ್ಪವಾಗಿ ಮಾಡಲಾಗುತ್ತೆ. ಅದೇ ರೀತಿ ಹಂಡೆಗಳಲ್ಲಿ ನೀರು ಕಾಸುವ ಹಂಡೆಗಳಿಗೂ ಕೂಡ ಇವುಗಳನ್ನ ಹಾಕಿ ಕೈಯಂಡ್ಲೆ ಬಳ್ಳಿ, ಇವು ಮಾಲಿಂಗನ ಬಳ್ಳಿಗಳನ್ನ ಕಟ್ಟಿ ಪೂಜೆಯನ್ನು ಮಾಡಲಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಎಣ್ಣೆಯ ಸ್ನಾನವನ್ನು ಮಾಡಲಾಗತ್ತೆ. ಅದೇ ರೀತಿ ಎಣ್ಣೆಯ ಸ್ನಾನಗಳನ್ನ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಆಚರಣೆ ಹೇಗಿತ್ತು ಅಂದರೆ, ನಾವು ಬಾವಿಯಲ್ಲಿಯೇ ನೀರನ್ನು ತಂದಿದ್ವಿ. ಯಾವುದೇ ಕೆರೆ ಅಥವಾ ಇಲ್ಲಿ ಇರಲಿಲ್ಲ ನಮ್ಮ ಊರಿನ ಆಚರಣೆ. ಈ ರೀತಿ ಬಲೀಂದ್ರನನ್ನು ಬಾವಿಯಲ್ಲಿ ನೀರನ್ನು ತೆಗೆದುಕೊಂಡು ಬೆಳಿಗ್ಗೆ ಬೇಗನೆ ಎತ್ಕೊಂಡು ಪೂಜೆಯನ್ನು ಮಾಡಿದ್ವಿ. ಈ ರೀತಿ ನಮ್ಮ ಪೂಜೆ ಎಲ್ಲ ಆಯಿತು. ಇದನ್ನು ದೇವರ ಹತ್ರ ಬಂದು ನಾವು ಇವುಗಳನ್ನ ಇಟ್ಟಿದ್ವಿ. ಅದೇ ರೀತಿ ಹಬ್ಬಕ್ಕಾಗಿ ಪೂಜೆ ಎಲ್ಲ ಆದಮೇಲೆ ಹಬ್ಬಕ್ಕೆ ಏನೇನು ಬೇಕು ಅಡುಗೆಗಳನ್ನ ಮಾಡ್ಕೊಂಡಿದ್ವಿ. ಮೇನಾಗಿ ಹಬ್ಬದಲ್ಲಿ ಸೌತೆಕಾಯಿ ಕಡುಬು ಮತ್ತು ಗೋವೆಕಾಯಿ ಕಡುಬುಗಳನ್ನ ಮಾಡಲಾಗುತ್ತೆ. ನಾವು ಈ ರೀತಿ ಸೌತೆಕಾಯಿ ಕಡುಬುಗಳನ್ನ ಮಾಡಿದ್ವಿ. ಸೌತೆಕಾಯಿ ಕಡುಬನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ನಮ್ಮ ಮನೇಲಿ ಈ ರೀತಿ ಮಾಡಿದ್ವಿ. ಅಕ್ಕಿಯನ್ನು ನೀಟಾಗಿ ತೊಳೆದು ಅದು ಒಣಸಿಟ್ಕೊಂಡು ಅದನ್ನು ಅವರ ಮಿಕ್ಸರಲ್ಲಿ ರುಬ್ಬಿ ಪುಡಿ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿದ್ವಿ. ಅದೇ ರೀತಿಯಲ್ಲಿಯೇ ಗೋವೆಕಾಯಿ ಕಡುಬುಗಳನ್ನು ಕೂಡ ನಾವು ಮಾಡ್ಕೊಂಡಿದ್ವಿ. ಗೋವೆಕಾಯಿಯನ್ನು ನೀಟಾಗಿ ತುರಿದು ಅದಕ್ಕೆ ಕಾಯಿ ತುರಿ ಹಾಗೂ ಸ್ವಲ್ಪ ಉಪ್ಪು ಮತ್ತು ಅಕ್ಕಿ ಹಿಟ್ಟು ಹಾಗೂ ನೆನೆಸಿದ ಶೇಂಗಾ ಬೀಜಗಳನ್ನ ಹಾಕಿ ಈ ರೀತಿ ಮಾಡಿ ಇಟ್ಕೊಂಡಿದ್ವಿ. ಎರಡು ಹಿಟ್ಟನ್ನು ಒಂದೇ ರೀತಿ ಮಾಡಿಕೊಂಡು ಈ ರೀತಿ ಬಾಳೆ ಎಲೆಗಳಲ್ಲೆಲ್ಲ ಹಾಕಿ ನೆಕ್ಸ್ಟು ಇದಕ್ಕೆ ಬೆಲ್ಲಗಳನ್ನ ಸೇರಿಸಿ ಸಿಹಿ ಕಡುಬು ಮತ್ತು ಖಾರದ ಕಡುಬುಗಳನ್ನು ಕೂಡ ಮಾಡ್ಕೊಂಡಿದ್ವಿ. ಸಿಹಿಯಾಗಿ ಗೋವೆಕಾಯಿಯ ಸಿಹಿ ಕಡುಬನ್ನು ಮಾಡಿದ್ವಿ. ಖಾರ ಅಂತಂದರೆ ಸೌತೆಕಾಯಿಯ ಖಾರದ ಕಡುಬನ್ನು ಮಾಡಿದ್ವಿ. ಅನ್ನ, ಸಾಂಬಾರು, ಪಲ್ಯ ಈ ರೀತಿಗಳನ್ನ ಅದ್ರ ಜೊತೆಗೆ ಈ ಬಲೀಂದ್ರನ ಅಂದರೆ ಈ ನೀರು ತುಂಬುವ ದಿನದ ಪೂಜೆಯ ಅಡಿಗೆ ಅಂತಂದರೆ ಇದು ಗೋವೆಕಾಯಿ ಕಡುಬಾಗಿರುತ್ತೆ. ಈ ರೀತಿ ಬಾಳೆಗಳನ್ನ ಬಾಳಿಸಿ ಅದರ ಮೇಲೆ ಅರಿಶಿಣ ಎಲೆಗಳನ್ನ ಹಾಕಿ ಈ ರೀತಿ ಮಿಶ್ರಣವನ್ನು ಬೆಲ್ಲ, ಗೋವೆಕಾಯಿ, ಕಾಯಿ ತುರಿ ಹಾಗೂ ನೆನೆಸಿಟ್ಟಿರುವಂಥ ಶೇಂಗಾ ಬೀಜ ಇವುಗಳ ಮಿಶ್ರಣವನ್ನು ನೀಟಾಗಿ ಹರಡಿ ಬಾಳೆಯನ್ನು ನೀಟಾಗಿ ಇವುಗಳನ್ನ ಮುಚ್ಚಿ, ಅಂದರೆ ಅರಿಶಿಣ ಎಲೆಯನ್ನು ಹಾಕೋದ್ರಿಂದ ಅದರ ಅರೋಮ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತಿನ್ನಲಿಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಮತ್ತು ತುಂಬ ಇದು ಗೋವೆಕಾಯಿ ಇರೋದ್ರಿಂದ ತಿನ್ನಲಿಕ್ಕೆ ತುಂಬ ಸಾಫ್ಟಾಗಿ ಇರುತ್ತೆ. ಇದೇ ಹದದಲ್ಲಿಯೇ ನಾವು ಸೌತೆಕಾಯಿ ಕಡುಬುಗಳನ್ನ ಮಾಡಿಕೊಂಡು ಒಲೆಯಲ್ಲಿ ಇವುಗಳನ್ನ ಬೇಯಿಸಲಾಗಿತ್ತು. ಈ ಹಬ್ಬಕ್ಕೆ ಇದು ವಿಶೇಷ ಅಡುಗೆ ಅಂತಂದರೆ ಇದೇ ಪಾಯಸಗಳು, ಪಲ್ಯ ಇದೆಲ್ಲ ಇದ್ದರೂ ಕೂಡ ಈ ಹಬ್ಬದಲ್ಲಿ ನಾವು ಮಾಡುವ, ನಮ್ಮ ಈ ಹಳ್ಳಿಗಳಲ್ಲಿ ಮಾಡುವಂತಹ ಪ್ರಮುಖ ಅಡುಗೆ ಅಂದರೆ ಗೋವೆಕಾಯಿ ಕಡುಬು ಮತ್ತು ಸೌತೆಕಾಯಿಯ ಕಡುಬು. ಈ ರೀತಿ ನಾವು ಗೋವೆಕಾಯಿ ಕಡುಬು ಮತ್ತು ತಯಾರಿಸಿದ ಸೌತೆಕಾಯಿ ಕಡುಬುಗಳನ್ನ ರೆಡಿ ಮಾಡಿ ಅಡುಗೆ ಎಲ್ಲ ಆದ ನಂತರ ನಾವು ಬಲೀಂದ್ರ ಅಥವಾ ಇದಕ್ಕೆ ಬಲೀಂದ್ರ ಅಂತ ಕರಿತೀವಿ, ಇವುಗಳ ಮುಂದೆ ಎಡೆಯನ್ನು ಇಟ್ಟು ಪೂಜೆಯನ್ನು ಮಾಡಿ ಈ ರೀತಿ ನಾವು ಮೊದಲನೇ ಹಬ್ಬವನ್ನು ಆಚರಣೆಯನ್ನು ಮಾಡಿದ್ವಿ. ಅಂದರೆ ಇಲ್ಲಿ ಎಣ್ಣೆ ಸ್ನಾನ ಮಾಡುವ ಪದ್ಧತಿ ಇದೆ. ಅಂದರೆ ನರಕದ ಕಷ್ಟಗಳು ನಿವಾರಣೆ ಆಗಲಿ ಎಂಬ ನಂಬಿಕೆ ಇದೆ. ಅದರಿಂದ ಬೆಳಗ್ಗೆ ಬೇಗ ಎದ್ದು ಎಲ್ಲರೂ ಕೂಡ ಎಣ್ಣೆ ಸ್ನಾನವನ್ನು ಈ ಹಬ್ಬದಲ್ಲಿ ಮಾಡ್ತಾರೆ. ಈ ರೀತಿ ಬಲೀಂದ್ರನ ಮನೆಗೆ ತಂದು ಅಡುಗೆಗಳನ್ನ ವಿವಿಧ ಭಕ್ಷ್ಯಗಳನ್ನ ಮಾಡಿ ಅಡುಗೆಗಳನ್ನ ಎಲ್ಲ ಮಾಡಿದ ನಂತರ ಸಂಜೆ ಇವತ್ತಿನ ದಿನದಿಂದಲೇ ದೀಪಗಳನ್ನ ಹಚ್ಚಲಾಗುತ್ತೆ. ಅಂದರೆ ನರಕಾಸುರ ಅಂದರೆ ಅಂಧಕಾರ ನಾಶವಾದ ಸಂಕೇತವಾಗಿ ಬೆಳಕು ಹಬ್ಬುವುದು ಮೊದಲನೇ ದಿನದಿಂದಲೇ ಆರಂಭವಾಗುತ್ತೆ. ಈ ರೀತಿ ಹಬ್ಬವೆಲ್ಲ ಮುಗಿದ ನಂತರ ರಾತ್ರಿ ನಾವು ಮನೆ ಮುಂದೆಲ್ಲ ದೀಪಗಳನ್ನ ಹಚ್ಚಿ ಹಬ್ಬಕ್ಕೆ, ಪ್ರಥಮ ದಿನದ ಹಬ್ಬಕ್ಕೆ ನಾವು ಸ್ವಾಗತವನ್ನು ಕೋರ್ತಿದ್ವಿ. ಇದಾಗಿತ್ತು ನಮ್ಮ ಮನೆಯ ಬೂರಿಯ ಹಬ್ಬ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಎಲ್ಲರಿಗೂ.